Hi, hello friends, welcome back to JAI MARUTHI CREATIONS. ಇವತ್ತು ಬಿಗ್ ಬಾಸ್ ಮನೆಯಿಂದ ಯಾರು ಉಯಿಸದ ಸ್ಪರ್ಧಿ ಎಲಿಮಿನೇಟ್ ಆಗಿ ಹೊರ ಬರ್ತಾ ಇದ್ದಾರೆ. ಅವ್ರು ಯಾರು ಅಂತ ನಿಮಗೆ ಆಮೇಲೆ ಹೇಳ್ತೀನಿ. ಆದರೆ ಇವತ್ತಿನ ಎಲಿಮಿನೇಷನಲ್ಲಿ ಒಂದು ಟ್ವಿಸ್ಟ್ ಇದೆ, ಆ ಟ್ವಿಸ್ಟ್ನು ಆಮೇಲೆ ಹೇಳ್ತೀನಿ. ಆದರೆ ಈ ವಾರದ ವೋಟಿಂಗ್ ರಿಸಲ್ಟ್ ನೋಡೋದಾದರೆ ಗಿಲ್ಲಿ ನಟ ಅವರಿಗೆ ಅತಿ ಹೆಚ್ಚು ವೋಟ್ಗಳು ಬಿದ್ದಿರೋದು. ವೋಟಿಂಗ್ ರಿಸಲ್ಟಲ್ಲಿ ಟಾಪಲ್ಲಿ ಗಿಲ್ಲಿ ನಟ ಅವರ ಹೆಸರಿರೋದು. ಆಮೇಲೆ ನಿನ್ನೆ ಸೇವ್ ಆಗಿರುವಂತಹ ಅಶ್ವಿನಿ ಗೌಡ ಅವರಾಗ್ಬೋದು, ಸೂರಜ್ ಅವರಾಗ್ಬೋದು, ಧನುಷ್ ಅವರಾಗ್ಬೋದು, ಇವರೆಲ್ಲರಿಗೂ ಈ ವಾರ ಚೆನ್ನಾಗೇ ವೋಟ್ ಮಾಡಿದ್ದಾರೆ ಜನಗಳು ಅಂತ ಹೇಳಬಹುದು. ಇನ್ನು ಈ ವಾರ ಯಾರು ಡೇಂಜರ್ ಝೋನಲ್ಲಿದ್ದಾರೆ ಅಂದರೆ ವೋಟಿಂಗ್ ರಿಸಲ್ಟ್ ಟೇಬಲಲ್ಲಿ ಬಾಟಮ್ ಆಫ್ the ಟೇಬಲಲ್ಲಿರೋದು ಕಾಕ್ರೋಚ್ ಸುಧಿ ಅವರು. ಅವರಾದ್ಮೇಲೆ ಚಂದ್ರಪ್ರಭಾ ಅವರಿದ್ದಾರೆ. ಹಾಗಾಗಿ ಈ ವಾರ ಚಂದ್ರಪ್ರಭಾ ಅವರು ಎಲಿಮಿನೇಟ್ ಆಗುವ ಸಾಧ್ಯತೆ ಹೆಚ್ಚಾಗಿದೆ ವೋಟಿಂಗ್ ರಿಸಲ್ಟ್ ಪ್ರಕಾರ ನೋಡೋದಾದರೆ. ಆದರೆ ಸಣ್ಣ ಟ್ವಿಸ್ಟ್ ಇದೆ ಅಂತ ಹೇಳಿದ್ನಲ್ಲ, ಏನಪ್ಪ ಟ್ವಿಸ್ಟು ಅಂದರೆ ಈ ವಾರ ಬಿಗ್ ಬಾಸ್ ಮನೆ ಒಳಗಡೆ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಏನಪ್ಪ ಇನ್ಸಿಡೆಂಟು ಅಂದರೆ ಗಿಲ್ಲಿ ಅವರ ಮೇಲೆ ರಿಷಾ ಅವರು ಕೈ ಮಾಡ್ತಾರೆ. ಬಿಗ್ ಬಾಸ್ ಮನೆಯ ರೂಲ್ಸ್ನ ಪ್ರಕಾರ ಯಾವ ಸ್ಪರ್ಧಿನೂ ಒಬ್ಬ ಸ್ಪರ್ಧಿಯ ಮೇಲೆ ಕೈ ಮಾಡೋಂಗಿಲ್ಲ. ಕೈ ಮಾಡಿದ್ರೆ ಬಿಗ್ ಬಾಸ್ ಮನೆಯಿಂದ ಇಮಿಡಿಯೇಟ್ ಎಲಿಮಿನೇಟ್ ಆಗ್ತಾರೆ ಅಂತ ಬಿಗ್ ಬಾಸ್ ಮನೆಯ ರೂಲ್ ಇರೋದು. ಆದರೆ ರಿಷಾ ಅವರಿಗೆ ಇನ್ನೂ ಚಾನ್ಸ್ ಕೊಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಆದರೆ ನಿನ್ನೆ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಒಂದು ಮಾತು ಹೇಳ್ತಾರೆ, ನಾವು ಇನ್ನೂ ನಾಳೆ ಎಪಿಸೋಡ್ನಲ್ಲಿ ತುಂಬ ನಿರ್ಧಾರಗಳು ತಗೊಳ್ಳೋದಿದೆ ಅಂತ. ಯಾವ ಥರ ನಿರ್ಧಾರ ತಗೊಳ್ತಾರೆ ಅಂತ ಇವತ್ತು ನಾವು ಕಾದು ನೋಡಬೇಕಾಗಿದೆ. ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಾರ ಬಿಗ್ ಬಾಸ್ ಮನೆಯಿಂದ ರಿಷಾ ಅವರು ಎಲಿಮಿನೇಟ್ ಆಗಬೇಕಾ ಇಲ್ಲ ಚಂದ್ರಪ್ರಭಾ ಅವರು ಎಲಿಮಿನೇಟ್ ಆಗಬೇಕಾ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.